ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪ್ರಕಟಿಸಲೇ ಪ್ರಕಟಿಸಲೇ, ಪ್ರಕಟಿಸಲೇ ಪ್ರಕಟಿಸಲೇ, ಪ್ರಕಟಿಸಲೇ ಪ್ರಕಟಿಸಲೇ. ಓಡಲೇ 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 ಓಡಲೇ, ಆಗಲೇ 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 ಆಗಲೇ.
ಶೀಘ್ರದಲ್ಲೇ ನಾನು ಹೇಳ್ತೇನೆ ಅಂತ ಹೇಳಿದಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಸಾಹೇಬರಿಗೆ.
ಸರ್, ಇನ್ನೊಂದ್ಸತಿ ಫೋನ್ ಮಾಡಿ ಕನ್ಫರ್ಮ್ ಮಾಡಿ. Thank you sir.
ನನ್ನ ಹೆಸರು ಅಪರ್ಣ ಅಂತೇಳಿ. ನಾನು ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿ. ನಾನು ಇದಕ್ಕಿಂತ ಮುಂಚೆ 2.5 ವರ್ಷ ಕೇರಳ ಯೂನಿವರ್ಸಿಟಿಯಲ್ಲಿ MA ಸ್ಟೂಡೆಂಟ್ಸಿಗೆ ಪಾಠ ಮಾಡಿದ್ದೆ. ನನ್ನ ಸಬ್ಜೆಕ್ಟಲ್ಲಿರೋ ಇಷ್ಟದಿಂದ ಈ ಸಬ್ಜೆಕ್ಟನ್ನು ವಿದ್ಯಾರ್ಥಿಗಳಿಗೆ ಹೇಳಿಕೊಡ್ಲಿಕ್ಕೋಸ್ಕರ ಸಹಾಯಕ ಪ್ರಾಧ್ಯಾಪಕಿಯಾಗಿ ಇದೇ ನನ್ನ ಕರಿಯರ್ ಆಗಬೇಕು ಅಂತ ಹೇಳಿ ಚೂಸ್ ಮಾಡ್ಕೊಂಡು ಬಂದಿದ್ದು. ಆದರೆ ಈ ಒಂದು ಇದು ಆಯ್ಕೆ ಪ್ರಕ್ರಿಯೆಗೆ ಶುರುವಾದ ಮೇಲಿಂದ ನನಗೆ ನಾನು ಯಾಕಾದರೂ ಸಹಾಯಕ ಪ್ರಾಧ್ಯಾಪಕಿ ಆಗಬೇಕು, ಸಹಾಯಕ ಪ್ರಾಧ್ಯಾಪಕಿಗಿಂತ ಜಾಸ್ತಿ ಅಸಹಾಯಕ ಪ್ರಾಧ್ಯಾಪಕಿ ಆಗಿದ್ದೀನಿ ಅನಿಸಿಬಿಟ್ಟಿದೆ. ಸೊ ಈ ಒಂದು ಪರಿಸ್ಥಿತಿ ನನ್ನೊಬ್ಬಳ ಅವಸ್ಥೆ ಅಲ್ಲ, ಇಂಥ ತುಂಬ ಜನರು, 1200 ಜನರು ಏನಿದ್ದಾರೆ ಎಲ್ಲರೂ ಈ ಒಂದು ಪರೀಕ್ಷೆ ಬರೆಯುವಾಗ ಮತ್ತು ಇದರಲ್ಲಿ ಆಯ್ಕೆ ಆದಾಗ ಒಳ್ಳೆಯ ಒಂದು ಸಹಾಯಕ ಪ್ರಾಧ್ಯಾಪಕ ಆಗಬೇಕು ಅಂತ ಬಂದಿರ್ತಾರೆ. ಆದರೆ ಅವರೆಷ್ಟು ಮನ ನೊಂದಿದ್ದಾರೆ ಇವಾಗ ಅಂತ ಹೇಳೋದು ನಮಗೆ ನೋಡ್ಲಿಕ್ಕೆ ಗೊತ್ತಾಗ್ತದೆ. ಅದರ ಕಡೆಗೆ ಸರ್ಕಾರದ ಗಮನ ಹರಿಬೇಕು ಅಂತ ನನ್ನ
ಒಂದು ವೇಳೆ ಗಮನಿಸಿದ್ರು.
ಆದ ನಂತರದಲ್ಲಿ 22ರಲ್ಲಿ ಎಲ್ಲ ಪರೀಕ್ಷೆಗಳು ಕೂಡ ನಡೆದು ಎಲ್ಲವೂ ಕೂಡ ಯಶಸ್ವಿಯಾಗಿ ನಡೆದಿರ್ತದೆ. ಆದರೆ ಈ ಸಂಬಂಧವಾಗಿ ನೇಮಕಾತಿ ಆದೇಶವನ್ನ ನೀಡುವ ನಿಟ್ಟಿನಲ್ಲಿ ಸ್ವಲ್ಪ ವಿಳಂಬ ಧೋರಣೆ ಆಗ್ತಾ ಇದೆ. ಕಾರಣ ಬಹುಶಃ ಬಹಳ ಸರಳವಾಗಿದೆ. ಅದು HK ವಿಭಾಗಕ್ಕೆ ಸಂಬಂಧಪಟ್ಟಂತೆ KE ಅವರು ಮೊದಲು ನೋಡಿಸಿದಂಥ ನೋಟಿಫಿಕೇಶನ್ ನಂತರದಲ್ಲಿ ಅದು ಬದಲಾವಣೆ ಆಗುತ್ತೆ. ಹಾಗಾಗಿ ಕೆಲವರು ಒಳಗಡೆ ಇದ್ದಂಥವ್ರು ಹೊರಗಡೆ ಹೋಗ್ತಾರೆ. ಅಂತಿಮವಾಗಿ ಸರ್ಕಾರ ಅದಕ್ಕೆ ಎಲ್ಲವನ್ನು ಅಥಾರಿಟಿ ಅವರು ಸಂಪೂರ್ಣವಾಗಿ ಸಬ್ಮಿಟ್ ಮಾಡಿದ್ದಾರೆ. ಸೊ ಈ ಸಂಬಂಧವಾಗಿ ಕೇಸು ಕೋರ್ಟಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕ್ಯಾಟ್ ಅಲ್ಲಿ KAT ನಲ್ಲಿ ದಾವೆ ಆಗಿತ್ತು. ಅದರಲ್ಲೂ ಕೂಡ ಆದೇಶ HK ಪರವಾಗಿ ಕೂಡ ಬಂದಿದೆ. ತದನಂತರದಲ್ಲಿ ಈಗ ಹೈಕೋರ್ಟಿಗೆ ಅದರ ಯಾರು ವಂಚಿತರು ಹೋಗಿದ್ದಾರೆ. ಈ ಸಂಬಂಧವಾಗಿ ಮಧ್ಯಂತರ ಆದೇಶದಲ್ಲೂ ಕೂಡ ಕೌನ್ಸಿಲಿಂಗ್ ಅನ್ನ ಮಾಡಿ ಸಬ್ಜೆಕ್ಟ್ ಟು that condition ಅನ್ನುವಂತಹ ರೀತಿಯಲ್ಲಿ ಕೂಡ ಬಂದಿದೆ. ಸೊ ಈ ಸಂಬಂಧವಾಗಿ ಹಲವಾರು ಒಪಿನಿಯನ್ಗಳು ಬಂದಿದ್ದು ಅಥವಾ ಮತ್ತೊಂದರಿಂದಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಸ್ವಲ್ಪ ಗಮನ ಹರಿಸಬೇಕು. ಸಚಿವರು ಈ ನಿಟ್ಟಿನಲ್ಲಿ ನಮ್ಗೆಲ್ಲ ಹಂತದಲ್ಲೂ ಕೂಡ ಸಹಾಯವನ್ನ ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಇದೊಂದು ಕೊನೆ ಹಂತ, ನಾವು ದಡ ಸೇರ್ಬೇಕಾಗಿದೆ. 1242, 1208 ಕುಟುಂಬಗಳಿದಾವೆ. ಇವತ್ತು ಮಳೆ ಚಳಿ ಅಂದನೆ ನೂರಾರು ಕುಟುಂಬಗಳು ಇಲ್ಲಿ ಬಂದಿದ್ದಾವೆ, ಪೋಷಕರು ಇಲ್ಲಿ ಬಂದಿದ್ದಾರೆ, ಮಕ್ಕಳುಗಳು ಇಲ್ಲಿದ್ದಾರೆ. ಅವರೆಲ್ರಿಗೂ ಕೂಡ ಗಮನ ಹರಿಸಬೇಕು. ಸರ್ಕಾರ ಒಂದು ಕಡೆ ತಮ್ಮ ಪ್ರಣಾಳಿಕೆನಲ್ಲೇ ಉದ್ಯೋಗದ ಭಾಗ್ಯದ ಬಗ್ಗೆ ಮಾತಾಡ್ತಾರೆ, ಬಹಳ ಖುಷಿ ಆಗುತ್ತೆ. ಅದೇ ಸಂದರ್ಭದಲ್ಲಿ ಖಾಸಗಿ ವಲಯದಲ್ಲೂ ಕೂಡ ಉದ್ಯೋಗವನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ಮೀಸಲಾತಿ ಇದೆ, ಬಹಳ ಉತ್ತಮ ಬೆಳವಣಿಗೆ. ಆ ನಿಟ್ಟಿನಲ್ಲಿ.
ಸರ್ಕಾರಿ ಪ್ರಥಮ ದರ್ಜೆ ಸಹಾಯಕ ಪ್ರಾಧ್ಯಾಪಕರು ಈಗಾಗಲೇ 2023ರಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮುಖಾಂತರ ಎಕ್ಸಾಮನ್ನು ಬರೆದು ಪಾಸಾಗಿದ್ದು, ಸುಮಾರು 1.5 ವರ್ಷಗಳು ಆದರೂ ಕೂಡ ಅವರಿಗೆ ನೇಮಕಾತಿ ಆದೇಶ ಸರ್ಕಾರ ನೀಡ್ತಾ ಇಲ್ಲ. ಈಗಾಗಲೇ ಕೆಲವೊಂದು ಕುಂಟು ನೆಪಗಳನ್ನು ಹೇಳಿಕೊಂಡು ಅನವಶ್ಯಕವಾಗಿ ಈ ಶಿಕ್ಷಣ ವ್ಯವಸ್ಥೆಯನ್ನೇ ದುರವಸ್ಥೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಂದೊಂದು ಭಾವನೆ ಇದೆ. ದಯವಿಟ್ಟು ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರದ ಉನ್ನತ ಅಧಿಕಾರಿಗಳಾಗಿರ್ಬೋದು, ಈಗಾಗಲೇ ಕೋರ್ಟ್ ಆದೇಶ ಕೂಡ ಏನಪ್ಪ ಅಂದ್ರೆ ಇಂಟ್ರಮ್ ರಿಲೀಫ್, ಇವರಿಗೆಲ್ಲ ಏನಪ್ಪ ಕೌನ್ಸಿಲಿಂಗ್ ಮಾಡಿ ಕೂಡಲೇ ನೇಮಕಾತಿ ಆದೇಶವನ್ನು ನೀಡಂತ ಈಗಾಗಲೇ ಕೋರ್ಟ್ ಕೂಡ ಆದೇಶ ಮಾಡಿದೆ. ಅದ್ರ ಜೊತೆಗೆ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಜನರನ್ನು ಸೇರಿಸಿ ಅವರನ್ನು ಕೂಡ ಈ ನೇಮಕಾತಿ ಆದೇಶ ನೀಡಬೇಕಂತೂ ಈಗಾಗಲೇ ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಕೋರ್ಟ್ ನಿರ್ದೇಶ ನೀಡುವುದರಿಂದ ಕೂಡಲೇ ಸರ್ಕಾರದ ಮಾನ್ಯ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಈ ಎಲ್ಲ ಪ್ರಾಧ್ಯಾಪಕರಿಗೆ ಕೂಡಲೇ ನೇಮಕಾತಿ ಆದೇಶ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡಬೇಕು. ಈ ರೀತಿಯಾದಂತಹ ಶಿಕ್ಷಣ ವ್ಯವಸ್ಥೆಯಲ್ಲಿ ಬೀದಿಗೆ ಏನಪ್ಪ ಅಂದ್ರೆ ಸಹಾಯಕ ಪ್ರಾಧ್ಯಾಪಕರು ಕೂತಿದ್ರೆ ಇನ್ನು ಶಿಕ್ಷಣಕ್ಕೆ ಉದ್ಧಾರ ಹೇಗಾಗಬೇಕು ನಮ್ಮ ದೇಶ? ಯಾಕಂದ್ರೆ ಡಾಕ್ಟರ್ BR Ambedkar ಅವರು ಈಗಾಗಲೇ ಶಿಕ್ಷಣ, ಸಂಘಟನೆ, ಹೋರಾಟ, ಶಿಕ್ಷಣವಾಗಿ ನಾವು ಮೇಲೆ ಬಂದಾಗ ಮಾತ್ರ ಸಂವಿಧಾನವನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಶಿಕ್ಷಕರಿಗೆ ಈ ರೀತಿಯಾದಂಥ ಒಂದು ದುರವಸ್ಥೆ ನೋಡಿದ್ರೆ ನಮ್ಮ ದೇಶದಲ್ಲಿ ಎಂಥ ಒಂದು ಪ್ರಜಾಪ್ರಭುತ್ವ ಆಡಳಿತ ನಡೀತಾ ಇದೆ, ಯಾವ ರೀತಿಯಾಗಿ ಸಂವಿಧಾನವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ಬಗ್ಗೆ ನಮಗೆ ಒಂದು ರೀತಿ ಏನಪ್ಪ ಅಂದ್ರೆ ಅನುಮಾನ ಬರ್ತಾ ಇದೆ. ದಯವಿಟ್ಟು ಈ ಎಲ್ಲವನ್ನು ಗಮನಕ್ಕೆ ತಗೊಂಡು ಶಿಕ್ಷಣ ಸುಧಾರಣೆ ಮಾಡುವಂತ ಗಮನ ಹರಿಸಿ ಕೂಡಲೇ ಇಡೀ ರಾಜ್ಯದ ಎಲ್ಲ ಪದವೀಧರ ಶಿಕ್ಷಕರಿಗೆ ಕೂಡಲೇ ಏನಪ್ಪ ನೇಮಕ ಆದೇಶ ನೀಡಬೇಕಂತ ಈ ಸಂದರ್ಭ ನಾನು ಒತ್ತಾಯಿಸ್ತಾ ಇದ್ದೇನೆ.
ಕೊಡಿ ಅವ್ರಿಗೆ ಸರ್.
ಉಮೇಶ್ ಕುಲಕರ್ಣಿ ಅಂತೇಳಿ ಸಮಾಜ ಸಂಘಟನೆಗಾರರು, ಹೈದರಾಬಾದ್ ಕರ್ನಾಟಕ ಪ್ರತ್ಯೇಕ ಹೋರಾಟ ಸಮಿತಿ ಅಧ್ಯಕ್ಷ.
ಸಹಾಯಕ ಪ್ರಾಧ್ಯಾಪಕರು ತುಂಬಾ ದಿನಗಳಿಂದ ಆದೇಶಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆಲ್ರೆಡಿ ಅಪಾಯಿಂಟ್ಮೆಂಟ್ ಆಗಿ ತುಂಬಾ ದಿನಗಳಾಯಿತು, ಅವರಿಗೆ ಆದೇಶ ಬೇಕಾಗಿದೆ. ಈವನ್ ಹೈಕೋರ್ಟಲ್ಲೂ ಕೂಡ ಇವರಿಗೆ ಆದೇಶವನ್ನು ಕೌನ್ಸಿಲಿಂಗ್ ಮಾಡಿಬಿಟ್ಟು ಕೊಡಿ ಅಂತ ತೀರ್ಪುನು ಕೂಡ ಕೊಟ್ಟಿದೆ. ಆದರೆ ಏನೋ ಒಂದು ಸಣ್ಣ ಕಾರಣಕ್ಕೋಸ್ಕರವಾಗಿ ಸರ್ಕಾರ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ನಾನು ಉನ್ನತ ಶಿಕ್ಷಣ ಸಚಿವರಲ್ಲೂ ಕೂಡ ಆಲ್ರೆಡಿ ನಮ್ಮ ಶಶೀಲ್ ನಮೋಶಿ ಅವರು, ಸಂಕನೂರವರು, ನಾನು ಮತ್ತು ಬೇರೆಯವರೆಲ್ಲರೂ ಕೂಡ ನಾವು ಮಾತಾಡಿದ್ದೇವೆ. ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ಹೇಳಿ ಉನ್ನತ ಶಿಕ್ಷಣ ಸಚಿವರು ಹೇಳಿದರೆ, ನಾನು ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತೇನೆ. ತುಂಬಾ ದಿನಗಳಿಂದ ಸಾಕಷ್ಟು ಸಮಸ್ಯೆಗಳ ಮಧ್ಯದಲ್ಲಿ ಅವರು ಉಪನ್ಯಾಸಕರ ಈ ಹುದ್ದೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ತಕ್ಷಣಕ್ಕೆ ಕೌನ್ಸಿಲಿಂಗ್ ಅನ್ನ ನಡೆಸಬೇಕು ಮತ್ತು ಆದೇಶವನ್ನ ಕೊಡಬೇಕು ಅಂತೇಳಿ ನಾನು ಸರ್ಕಾರವನ್ನು ನಮ್ಮೆಲ್ಲ ಸಹಾಯಕ ಪ್ರಾಧ್ಯಾಪಕರ ಪರವಾಗಿ ವಿನಂತಿಯನ್ನ ಮಾಡ್ತೇನೆ.